ಸ್ನೇಹಿತರೆ, welcome to my channel AB agriculture. ನಮ್ಮದು ಹಣ್ಣಿನ ಗಿಡಗಳಿಗೋಸ್ಕರ ಫಿಶ್ ಟಾನಿಕ್ ಮಾಡೋಣ ಅಂತ 2 kg ಅಷ್ಟು ಮೀನು ತಂದಿದ್ದೀನಿ. ಹಾಗೆ 2 kg ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದನ್ನ ಯಾವ ರೀತಿ ಮಾಡೋದಪ್ಪ ಅಂದರೆ, ಮೊದಲಿಗೆ ನಾವು ಮೀನೇನಿದೆ ಈ ಥರ ಮಚ್ಚು ತಗೊಂಡು ಇದ್ರ ಮೇಲೆ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಯಾವುದಾದ್ರೂ ಮೀನು ತಗೊಂಡ್ರೆ ನಡೆಯುತ್ತೆ. ವೇಸ್ಟ್ ಮೀನು ಕೂಡ ಹಾಕ್ಬೋದು, ಇಲ್ಲ ಚೆನ್ನಾಗಿರೋ ಮೀನು ಬೇಕಾದರೂ ಹಾಕ್ಬೋದು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನೋಡಿ, ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ನಂಗೆ ನೀಟಾಗಿ ಕಟ್ ಮಾಡೋಕೆ ಆಗ್ತಾಯಿಲ್ಲ. ಹಾಗಾಗಿ ನೋಡಿ, ನಾನು ಈ ಥರ ಆಗಿರೋ ಪೀಸ್ಗಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು 4 ಗ್ರೌಂಡ್ ಹೊಡ್ಸಿದ್ರೆ ಸಾಕು. ಈ ಥರ ಕೈಲಿ ಆದರೆ ಅಲ್ಲೇ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಬೋದು. ಯಾಕಂದ್ರೆ ಮುಳ್ಳೆಲ್ಲ ಇರುತ್ತಲ್ವ, ಹಾಗಾಗಿ ನಾವು ಹಾಕ್ಬೇಕಾದ್ರೆ ಕೈ ತಿರುಗಿಸ್ಬೇಕಾರೆಲ್ಲ ಮುಳ್ಳಾಗುತ್ತೆ, ಹೊಡೆಯುತ್ತೆ ಕೈಗೆ ಅಂತ ಈ ಥರ ಐಡಿಯಾ ಮಾಡ್ತಾಯಿದ್ದೀನಿ. ಹಿಂಗೆ ಮಿಕ್ಸಿ ಜಾರಲ್ಲಿ ಆಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ಮೀನಿದೆ, ಒಂದು 2 kg ಅಷ್ಟು. ಮಿಕ್ಸಿ ಜಾರೆಲ್ಲ ಆಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೋಡಿ, ಈಗ ಮಿಕ್ಸಿಲಿ ಆಡಿಸಿದ ಮೇಲೆ ಈ ಥರ ಆಗಿದೆ, ಪೇಸ್ಟ್ ಥರ, ಮೀಟ್ ಬಾಲ್ ಅಂತ ಹೇಳ್ತಾರಲ್ಲ ಆ ಥರ. ಮಿಕ್ಸಿ ಇಸ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗೋಯ್ತು. ಮನೆಯವ್ರ ಎಲ್ಲ ಬೈಸ್ಕೊಂಡು ಈ ಥರ ಆಡಿಸಿಟ್ಟಿದ್ದೀನಿ. ಈಗ ಇದ್ರೊಳಗಡಿಕೆ ಈಗ ಬೆಲ್ಲ ಇದೆಯಲ್ಲ, ಬೆಲ್ಲ ನೋಡಿ ಈ ಥರ ಪುಡಿ ಮಾಡ್ಕೊಂಡ್ರೆ ಬೆಲ್ಲನ ಇದ್ರೊಳಗೆ ಆ್ಯಡ್ ಮಾಡಬೇಕು. ನೋಡಿ, 2 kg ಅಷ್ಟು ಮೀನು, 2 kg ಅಷ್ಟು ಬೆಲ್ಲನ ಈ ಥರ ಹಾಕೊಳ್ಳಿ. ಒಂದು 1.5 kg ಅಷ್ಟು ಬೆಲ್ಲನ ಹಾಕಿ ಅದ್ರೊಳಗಡೆ ಫಸ್ಟ್. ಬೆಲ್ಲ ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರೆ ಒಳ್ಳೇದು. ಇದು ನಾನು ಆರ್ಗ್ಯಾನಿಕ್ ಬೆಲ್ಲ ತರಿಸಿದ್ದು KR ಪೇಟೆಯಿಂದ. ನಮ್ಮ ಸ್ನೇಹಿತರು ಶಾಮು ಅಂತ ಇದ್ದಾರೆ, ಅವ್ರ ತಂದೆಯವರು ತಂದು ಕೊಟ್ಟರು. ಇದನ್ನ ನೀಟಾಗಿ ಮಾಡಿ. ಅಷ್ಟು ಈಸಿ ಅಲ್ಲ ಸ್ನೇಹಿತರೆ, ಯಾಕಂದ್ರೆ ಇದೆಲ್ಲ ಕಟ್ ಮಾಡಿ ಮಾಡೋ ಅಂಥದ್ದು ನೋಡೋಕ್ಕೆ ಅದು ಈಸಿ ಅನಿಸುತ್ತೆ ವಿಡಿಯೋದಲ್ಲಿ, ಬಟ್ ಮಾಡೋಕ್ಕೆ ತುಂಬ ಶ್ರಮ. ಆದ್ರೂ ಏನಿಲ್ಲ, ನಾವು ಮಾಡಬೇಕು ಅನ್ನೋ ಆಸೆಲಿ ಮಾಡ್ತಾಯಿದ್ದೀವಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಇದನ್ನ ನೀಟಾಗಿ ಮತ್ತೆ ಬೆಲ್ಲ ಮತ್ತು ಮೀನನ್ನ ನೀಟಾಗಿ ಮಿಕ್ಸ್ ಮಾಡಿ. ಕೈಲಿ ಆದರೆ ಸ್ವಲ್ಪ ಗಲೀಜಾಗುತ್ತೆ. ಹಿಂಗೇನಾದ್ರು ಒಂದು ಕಬ್ಬಿಣದ ಸ್ಪೂನು ಏನೋ ಅಂತ ತಗೊಂಡು ನೀಟಾಗಿ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಬೇಕದು ಎರಡು. ಯಾವುದೇ ಆಮೇಲೆ ಮೀನಲ್ಲಿ ಏನಂದರೆ ಯಾವುದೇ ರೀತಿ ವೇಸ್ಟ್ನ ಏನು ತೆಗಿಬೇಡಿ, ಸಿಪ್ಪೆ ಆಗಲಿ ಒಳಗಡೆ ಕರುಳಾಗಲಿ ಯಾವುದು ತೆಗಿಯೋದು ಬೇಡ. ಅದ್ರ ಮೇಲೆ ಈಗ ಅರ್ಧ kg ಬೆಲ್ಲ ಏನಿತ್ತಲ್ಲ ಇನ್ನು ಉಳಿದಿದ್ದು, ಎಷ್ಟು ಮೀನಿರ್ತದೆ ಅಷ್ಟೇ ಸಮ ಪ್ರಮಾಣದಲ್ಲಿ ಬೆಲ್ಲ ತಗೋಬೇಕು. ಬೆಲ್ಲನ ಈ ಥರ ಹಾಕ್ಬಿಟ್ಟು ಇದನ್ನ ನೀಟಾಗಿ ಮುಚ್ಚಿಡಬೇಕು. ಈಗ ಮುಚ್ಚಳ ಇದ್ರೆ ಒಳ್ಳೇದು, ನನ್ನ ಮುಚ್ಚಳ ಎಲ್ಲ ಸಿಗ್ತಾ ಇಲ್ಲ. ಈಗ ಇದನ್ನ ಮುಚ್ಚಬೇಕು ಅಂದರೆ ಯಾವ್ದಾರು ಕವರ್ನ ಕಟ್ಬಿಟ್ಟು ಮುಚ್ಚಿಡಬೇಕು. ಯಾಕಂದರೆ ಅದು ಮೀನು ಮತ್ತು ಮಿಶ್ರಣ ಆಗಿರೋದ್ರಿಂದ ನಾಯಿಗಳು, ಹಲ್ಲಿ ಮತ್ತು ಇಲಿಗಳು ಇವೆಲ್ಲ ತಿಂದ್ಕೊಂಡು ಹೋಗೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಇದನ್ನ ನೀಟಾಗಿ ಕಟ್ಬಿಟ್ಟು ಬಿಸಿಲು ಬೀಳದೆ ಇರ್ತಕ್ಕಂಥ ಜಾಗಕ್ಕೆ ಇಡಬೇಕು. ಈಗ ಕಟ್ತೀನಿ ನೋಡಿ. ಇವಾಗ ಮುಚ್ಚಳ ಇಲ್ಲ ಅಂತ ಪಕ್ಷದಲ್ಲಿ ನೋಡಿ, ಈ ಥರ ಎರಡು ಕವರ್ ಹಾಕ್ಬಿಟ್ಟು ಅದ್ರ ಮ್ಯಾಗ ನೀಟಾಗಿ ನೋಡಿ, ಈ ರೀತಿ ನೀಟಾಗಿ ಕಟ್ಬಿಟ್ಟು ಇದು ಬಿಸಿಲು ಬೀಳದೆ ಇರೋ ಜಾಗಕ್ಕೆ 3 ತಿಂಗಳು ಕಾಲ ಇಟ್ಟು ಅಲ್ಲಿ ತನಕ ಇದೇನು ಬಿಚ್ಚೋ ಅವಶ್ಯಕತೆ ಇಲ್ಲ. 3 ತಿಂಗಳ ಗಂಟ ಹಂಗೆ ಬಿಟ್ಟರೆ ಸಾಕು. 3 ತಿಂಗಳ ನಂತರ 1 ಲೀಟ್ರಿಗೆ 1 ml ಅಂತ ಹಾಕಿ ಉಪಯೋಗಿಸ್ಬೇಕು. ಇವಾಗೇನೋ ಸ್ವಲ್ಪ ಸ್ಮೆಲ್ ಬರ್ತಾಯಿದೆ ಫಿಶ್ ಅಲ್ವ, ಹಾಗಾಗಿ ಆಮೇಲೆ ಸ್ಮೆಲ್ ಬರಲ್ಲ. ಇದು ಚೆನ್ನಾಗಾಗುತ್ತೆ. ಯಾವುದೇ ಹೂ ಗಿಡಗಳಿಗೆ ಮತ್ತು ತರಕಾರಿ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ, ಎಲ್ಲ ರೀತಿ ಗಿಡಗಳಿಗೆ, ಭೂಮಿಗೆ ಎಲ್ಲದಕ್ಕೂ ಆಗುತ್ತೆ. ತುಂಬ ಒಳ್ಳೆ ಗೊಬ್ಬರ ಇದು. ನೀವು ಮನೇಲೇ ಮಾಡ್ಕೊಳ್ಳಿ. ಸ್ವಲ್ಪ ಅಸಹ್ಯ ಆಗುತ್ತೆ, ಹಿಂಸೆ ಅನ್ನೋದು ಬಿಟ್ಟರೆ ಇದೆಲ್ಲ ಒಳ್ಳೆಯದು. ರೈತರು ಈ ರೀತಿ ಪ್ರಯೋಗಗಳನ್ನ ಮಾಡ್ಕೋಬೇಕು. ಪ್ರಯೋಗಗಳು ಮಾಡ್ಕೊಳ್ಳೋದ್ರಿಂದ ಭೂಮಿನ ಆರೋಗ್ಯನ ಕಾಪಾಡ್ಬೋದು. ಭೂಮಿ ಆರೋಗ್ಯ ಜೊತೆಗೆ ನಮ್ಮ ಆರೋಗ್ಯಗಳನ್ನ ಕಾಪಾಡ್ಕೋಬೋದು. ಮತ್ತು ಮುಂದಿನ ಪೀಳಿಗೆಗೆ ಭೂಮಿನ ನಾವು ಬಳುವಳಿಯಾಗಿ ಬಿಟ್ಟು ಹೋಗ್ಬೋದು. ಇಲ್ಲ ಅತಿ ಹೆಚ್ಚು ರಾಸಾಯನಿಕಗಳನ್ನ ಬಳಸಿ ಭೂಮಿಯೆಲ್ಲ ಈಗಲೇ ಹಾಳಾಗ್ತಿದೆ, ನಿಮಗೆಲ್ಲ ಗೊತ್ತು. ಸ್ವಲ್ಪ ಹಿಂಸೆ ಆದರೂ ಪರವಾಗಿಲ್ಲ, ದಯಮಾಡಿ ಈ ರೀತಿಯೇ ಮಾಡ್ಕೊಳ್ಳಿ ನೀವು ಅಂತ ಹೇಳ್ತಾ ನಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು.